ಎಲ್ಲರಿಗೆ ನಮಸ್ಕಾರ. ನಾನಿವಾಗ ಒಂದು ಬ್ಲೌಸ್ ಫಿಟ್ಟಿಂಗ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ಟೈಲರಿಂಗ್ ಕಲಿಯೋರಿದ್ದರೆ ಅವರಿಗೆ ಯಾವ ಥರ ಸ್ಲೀವ್ ಅಟ್ಯಾಚ್ ಮಾಡಬೇಕನ್ನೋದು ಗೊತ್ತಿರಲ್ಲ. ಸೊ ಅದರ ಪರ್ಪಸ್ ಮೇಲೇ ನಾನಿವಾಗ ನಿಮಗೆ ಸ್ಲೀವ್ ಅಟ್ಯಾಚ್ ಯಾವ ಥರ ಮಾಡಬೇಕನ್ನೋದು ತೋರಿಸ್ತಾ ಇದ್ದೀನಿ. ಸ್ಲೀವ್ಸು ಕರೆಕ್ಟು ಸೆಟ್ ಮಾಡಿಕೊಂಡು ಮಿಡಿಲ್ಗೆ ಕಟ್ ಹೊಡ್ಕೊಂಡು ಅದೇ ಕಟ್ ಮೇಲೆ ನಿಂತಾನೆ ಮಿಡಿಲಿಂತಾನೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು. ಎಲ್ಲಿ ಎಂಡ್ ಆಗುತ್ತಲ್ಲ ಸ್ಟಿಚಿಂಗು, ಮತ್ತೆ ಅಲ್ಲಿಂದನೇ ಮತ್ತೆ ಸ್ಟಾರ್ಟ್ ಮಾಡಬೇಕು. ಮತ್ತೆ ಹಿಂದಕ್ಕೆ ಬರಬೇಕು. ಹಿಂದಕ್ಕೆ ಬಂದು ರಿಟರ್ನ್ ಅದೇ ಸ್ಟಿಚ್ ಮೇಲೆ ಸ್ಟಿಚ್ ಹಾಕೊತ ಹೋಗ್ಬೇಕು. ಯಾಕಂದರೆ ಒಂದು blouse stitching armhole sli sleeve attach ಮಾಡಬೇಕಾದ್ರೆ ಒಂದೇ ಸ್ಟಿಚ್ ಇರಬೇಕು. ಅಂದರೆ ಒಂದು ಸ್ಟಿಚ್ ಮೇಲೆ ಒಂದು ಸ್ಟಿಚ್ ಇರಬೇಕು, ಪಕ್ಕ ಪಕ್ಕದಲ್ಲಿ ಸ್ಟಿಚಿಂಗ್ಸು ಬರಬಾರ್ದು. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ನಲ್ಲ, ಸೇಮ್ ಮತ್ತೆ ರಿಟರ್ನ್ ಇದೇ ಥರ ಸ್ಟಿಚ್ ತೊಗೊಂಡು ಮತ್ತೆ ರಿಟರ್ನ್ ಬಂದು ಅದೇ ಸ್ಟಿಚ್ ಮೇಲೆ ಸ್ಟಿಚ್ ತೊಗೊಂಡು ಬರಬೇಕು. ಇವಾಗ ನಾವು ಒಂದು ನನಗೊಂದು ಕಾಮೆಂಟ್ ಬಂದಿತ್ತು, ಸ್ಲೀವ್ಸ್ ಹಿಂಗೆ ಹಿಂಗೆ ಮೇಲೆ ಎತ್ತಬೇಕಾದ್ರೆ ಟೈಟ್ ಆಗ್ತಾಯಿದೆ ಅಂದರೆ ಅದಕ್ಕೆ ಕಾರಣ ಇದೇ ಪ್ರಾಬ್ಲಮ್. ಯಾಕಂದರೆ ಸ್ಲೀವ್ಸ್ ಮಿಡಿಲಿಂದ ಕರೆಕ್ಟಾಗಿ ಸೆಟ್ ಮಾಡಿಲ್ಲ ಅಂದರೆ ಸ್ಲೀವ್ಸ್ ಮೂವ್ಮೆಂಟ್ ಮಾಡಬೇಕಾದ್ರೆ ಶೋಲ್ಡರ್ ಸ್ವಲ್ಪ ಜಾರ್ದಂಗೆ ಆಗೋದು, ಮತ್ತು ಸ್ವಲ್ಪ ಕೈ ಮ್ಯಾಗೆ ಎತ್ತಬೇಕಾದ್ರೆ ಸ್ಲೀವ್ ಟೈಟ್ ಆಗೋದು, ಇಲ್ಲಿ ಶೋಲ್ಡ್ರ್ ಬಳಿ ಎಳೆದಂಗೆ ಆಗೋದು, ಇವೆಲ್ಲ ಪ್ರಾಬ್ಲಮ್ಮು ಅದರಲ್ಲಿಂದನೇ ಆಗುತ್ತೆ. ಸೊ ಯಾರಾದರೂ ಹೊಸೊಬ್ಬರು ಕಲಿಯೋರು, ಮಿಷಿನ್ ಸ್ಟಾರ್ಟಿಂಗ್ ಮಿಷಿನ್ ಕಲಿಯೋರಾದರೆ ನಿಧಾನವಾಗಿ ಮಿಡಿಲಿಂದನೇ ಒಂದು ಸ್ವಲ್ಪ ಟೈಮ್ ಆದರೆ ಪರವಾಗಿಲ್ಲ, ಮಿಡಿಲಿಂದನೇ ಸ್ಲೀವ್ ಅಟ್ಯಾಚ್ನ ಸ್ಟಾರ್ಟ್ ಮಾಡ್ಕೋಬೇಕು. ಮತ್ತು ಎಲ್ಲಿಗೆ ಎಂಡ್ ಆಗುತ್ತಲ್ಲ ಮತ್ತೆ ಎಂಡಿಂಗ್ಲಿಂದನೇ ಮತ್ತೆ ಅದರ ಮೇಲಿನ ಸ್ಟಿಚ್ಚು ಹಾಗೆ ತೊಗೊಂಡು ಬರಬೇಕು. ಆವಾಗ ಸ್ಲೀವ್ ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಶೋಲ್ಡರ್ ಪ್ರಾಬ್ಲಮ್ನು ಕಡಿಮೆ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.